ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದ್ರೆ ಯಾವ ಅಡುಗೆ ಹಾಕಂಗಿಲ್ಲ, ನಾವು ಎಲ್ಲ ಅಡುಗೆಗೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಉಪಯೋಗಿಸ್ತಾ ಇದ್ದೀವಿ. ಅದ್ರಾಗ ನಾನ್ ವೆಜ್ಗಂತೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂದ್ರೆ ಅಡುಗೆನ ರುಚಿ ಆಗಂಗಿಲ್ಲ. ಹಾಗಾಗಿ ಇವತ್ತು ನಾವು ವರ್ಷಾನುಗಟ್ಲೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ನಾವು ಪ್ರಿಸರ್ವ್ ಆಗಿ ಮಾಡಿ ಇಟ್ಕೋಬೋದು. ಹೆಂಗೆ ಮಾಡೋದು ಮತ್ತು ಏನೆಲ್ಲ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಅದ್ರ ಜೊತೆಗೆ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ನಾನಿಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ಅಷ್ಟೇ ನೀವು ಭಾಳ ದಿನಗಳ ಕಾಲ, ತಿಂಗಳುಗಟ್ಟಲೆನೂ ನೀವು ಇದನ್ನ ಇಟ್ಕೊಂಡು ಯೂಸ್ ಮಾಡಬಹುದು. ಬರೀ ಇದನ್ನ ಹೆಂಗೆ ಮಾಡಿದೆ ಅಂತ ಹೇಳಿದ್ರೆ ನಾನು ತೋರಿಸ್ತೀನಿ. ಹಾಯ್ ಫ್ರೆಂಡ್ಸ್, ದುರ್ಗಾ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಕ್ಲಿಕ್ ಮಾಡಿರಿ. ಅಂದರೆ ನಾನು ಹಾಕುವಂಥ ನೋಟಿಫಿಕೇಷನ್ ಆದಷ್ಟು ಬೇಗ ನಾನು ವಿಡಿಯೋದ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ. ಮತ್ತು ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ ಅಂತ ರಿಕ್ವೆಸ್ಟ್ ಮಾಡ್ಕೊತೀನಿ ಫ್ರೆಂಡ್ಸ್. ಬರ್ರಿ, ಇಲ್ಲಿ ನಾನು ಬೆಳ್ಳುಳ್ಳಿ ನೋಡಿರಿ ಎಷ್ಟು ತೊಗೊಂಡಿನಿ, ಒಂದು ಬಟ್ಲಷ್ಟು ಬೆಳ್ಳುಳ್ಳಿ ತೊಗೊಂಡಿನಿ. ಹಂಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ವಲ್ಪ ವಿನಿಗರು ಮತ್ತು ಈ ಚಮಚ ತೋರಿಸಿದ್ದೀನಲ್ಲ, ಈ ಸ್ಪೂನೆಲ್ಲ ನಾನು ಟೀ ಸ್ಪೂನ್ ಅಂತ ಐತದು, ಅದರಿಂದ ನಾನು ಏನು ಮಾಡ್ಕೊತೀನಿ, ಇದೇನದು ಸಾಸಿವೆ ಎಣ್ಣೆ ತೊಗೊಂಡಿನಿ ನಾನಿಲ್ಲಿ. ನೀವು ಬೇಕಿದ್ರೆ ಅಡುಗೆ ಎಣ್ಣೆನೂ ನೀವು ಇಲ್ಲಿ ಹಾಕೋಬೋದು. ಸಾಸಿವೆ ಎಣ್ಣೆ ಹಾಕೊಂಡ್ರೆ ಇನ್ನೂ ಚೆನ್ನಾಗಿ ನಾವು ಹೊರಗೆ ಆರಾಮಾಗಿ ಯಾವುದೇ ರೀತಿ ಟೆನ್ಷನ್ ಇಲ್ದಂಗೆ ನಾವು ಇಟ್ಕೋಬೋದು. ಆಮೇಲೆ ಇಲ್ಲಿ ನೋಡ್ರಿ, ಶುಂಠಿನ ನಾನು ಚೆನ್ನಾಗಿ ಅದನ್ನ ಒಂದು ಬ್ರಷ್ ತೊಗೊಂಡು ಮೇಲೆ ತಿಕ್ಕಿ ತೊಳೆದೀನಿ. ಅದರಿಂದ ಸಿಪ್ಪಿ ತೆಗ್ದಿಲ್ಲ ನಾನು. ಅದ್ರ ಸಿಪ್ಪಿ ತೆಗೆದ್ಬಿಟ್ರೆ ಅದರೊಳಗೆ ಏನು ಉಳಿತೈತಿ, ಅದಕ್ಕೋಸ್ಕರ ನಾನಿಲ್ಲಿ ಸಿಪ್ಪಿ ತೆಗೆದೇನೆ ನಾನಿಲ್ಲಿ ಶುಂಠಿನ ಕಟ್ ಮಾಡ್ಕೊಂಡು ಹೋಗ್ತೀನಿ. ಎಷ್ಟು ಶುಂಠಿ ತೊಗೋಬೇಕಪ್ಪ ಅಂದ್ರೆ ನಾವು ಒಂದು ಬಟ್ಲಷ್ಟು ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿವಿ ಅಂದ್ರೆ ಅದರ ಅರ್ಧದಷ್ಟು ನಾವಿಲ್ಲಿ ಶುಂಠಿನ ತೊಗೋಬೇಕಾಕತಿ. ಅದಕ್ಕೆ ನಾನು ನಿಮಗೆ ಕ್ವಾಂಟಿಟಿಗೆ ಅದು ಕರೆಕ್ಟಾಗಿ ನಿಮಗೆ ಗೊತ್ತಾಗಲಿ ಅಂತ ಹೇಳಂದು ನಾನಿಲ್ಲಿ ಒಂದು ಬಟ್ಲದಲ್ಲಿ ಅದು ಒಂದು ಬಟ್ಲು, ಇದು ಅರ್ಧ ಬಟ್ಲ ನಾನು ನಿಮಗೆ ತೊಗೊಂಡು ತೋರ್ಸೊಂತೀನಿ. ಆಮೇಲೆ ಬೆಳ್ಳುಳ್ಳಿದು ಪೂರ್ತಿಯಾಗಿ ನಾನು ಸಿಪ್ಪೆನ ಸುಲ್ತಿಲ್ಲ. ಹಿಂದೆ ಏನೈತಿ ಅದು ಭಾಳನೇ ಇದು ಬರುತ್ತಲ್ಲ, ಎಸಳು ಎಸಳು ಬರುತ್ತಲ್ಲ, ಅದಕ್ಕೋಸ್ಕರ ಹಿಂದಲ್ದಷ್ಟು ಮೂರು ತೆಗ್ದಿದ್ದೀವಿ ನಾವು. ನೀವು ಪೂರ್ತಿ ತೆಗೆಯೋದಾದ್ರೆ ಪೂರ್ತಿಯಾಗಿ ನೀವು ತಗೋಬೋದು. ಇಲ್ಲಿ ನೋಡ್ರಿ, ಬೆಳ್ಳುಳ್ಳಿ, ಶುಂಠಿ ಮತ್ತು ಉಪ್ಪು, ಒಂದು ಸ್ವಲ್ಪ ವಿನಿಗರು, ಹಂಗೆ ಒಂದು ಸ್ವಲ್ಪ ಎಣ್ಣೆ, ಇಷ್ಟನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಇದನ್ನು ನಾನು ಅಷ್ಟನ್ನು ಮಿಕ್ಸಿಗೆ ಹಾಕೊತೀನಿ. ಈಗ ಮಿಕ್ಸಿಗೆ ಅಂದ್ರೆ ಅಷ್ಟನ್ನು ನಾನು ಮಿಕ್ಸಿಗೆ ಹಾಕೊತೀನಿ. ಫಸ್ಟಿಗೆ ಎಣ್ಣೆ ಹಾಕಂಗಿಲ್ಲ ನಾನು, ಅಷ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಇದನ್ನು ಗ್ರೈಂಡ್ ಮಾಡ್ಕೊತೀನಿ ನಾನು. ಇಲ್ಲಿ ನೋಡ್ರಿ, ಈ ರೀತಿ ನಾನು. ಆಮೇಲೆ ಬೆಳ್ಳುಳ್ಳಿ ಮಾತ್ರ ಚೆನ್ನಾಗಿರೋ ತೊಗೋಬೇಕು. ಆಮೇಲೆ ಸತ್ತೋಗಿರೋಂಥ ಬೆಳ್ಳುಳ್ಳಿ ಅಂಥವು ಇಂಥವು ತೊಗೊಂಡ್ರೆ ನಾವು ಜಾಸ್ತಿ ದಿನ ಇಡೋಕೆ ಆಗಂಗಿಲ್ಲ, ಹಾಳಾಗ್ಬಿಡ್ತೈತೆ. ಅದಕ್ಕೋಸ್ಕರ ಚೆನ್ನಾಗಿರೋ ಬೆಳ್ಳುಳ್ಳಿನ ತೊಗೋರಿ. ಮತ್ತು ನೀವು ಪೂರ್ತಿಯಾಗಿ ಸಿಪ್ಪೆ ಸುಲೋದು ಹಾಕ್ಕೊಳೋದಾದ್ರೆ ಹಾಕ್ಕೋಬೋದು. ನಾನಿಲ್ಲಿ ಹಿಂದಷ್ಟು ನಾನು ತೆಗ್ದಿದ್ದೀನಿ, ಆದರೂ ಅದೇನಾಗಂಗಿಲ್ಲ. ನೀವು ಆರಾಮಾಗಿ ಇದನ್ನ ಭಾಳ ದಿನಗಳ ಕಾಲ ಇಟ್ಕೋಬೋದು. ಭಾಳ ದಿನಗಳಲ್ಲ, ತಿಂಗಳಾನ್ಗಟ್ಲೆನ ನೀವು ಇದನ್ನ ಇಟ್ಕೋಬೋದು. ನಾನು ನೋಡ್ರಿ ಎಣ್ಣೆ ಹಾಕಿಲ್ಲ, ಉಪ್ಪು, ಬೆಳ್ಳುಳ್ಳಿ, ಶುಂಠಿ ಮತ್ತು ಏನದು ವಿನಿಗರ್ ಇಷ್ಟನ್ನು ಹಾಕಿ ನಾನು ನೋಡ್ರಿ ಈ ರೀತಿ ನಾನು ಪೇಸ್ಟ್ ಮಾಡ್ಕೊಂಡಿನಿ. ಈಗ ನಾನು ಇದಕ್ಕೆ ಎಣ್ಣೆ ಹಾಕ್ಕೊತೀನಿ. ಎಣ್ಣೆ ಹಾಕ್ಕೊಂಡು ನುಣ್ಣಗೆ ಇದನ್ನ ರುಬ್ಕೋಬೇಕಾಕತಿ. ಇದಕ್ಕೆ ನೀರಿನ ಅಂಶ ಒಂದು ಸ್ವಲ್ಪನೂ ಹಚ್ಚಬಾರ್ದು, ಒಂದು ಸ್ವಲ್ಪನೂ ನೀರು ಇದಕ್ಕೆ ಹಾಕ್ದೇನೆ ನಾವು ರುಬ್ಕೋಬೇಕಾಕತಿ. ಅದಕ್ಕೋಸ್ಕರನೇ ಎಣ್ಣೆ ಒಳಗೆ ನಾವು ಇದನ್ನ ರುಬ್ಕೋಬೋದು. ನೀವು ಬೇರೆ ಎಣ್ಣೆನು ಸಾಸಿವೆ ಎಣ್ಣೆ ಇಲ್ಲಪ್ಪ ನಮಗದು ಭಾಳನ ಘಾಟು ಇದು ಸ್ಮೆಲ್ ಬರ್ತೈತಿ ಅಂತಂದ್ರೆ ನೀವು ಸಾಸಿವೆ ಎಣ್ಣೆನ ಸ್ಕಿಪ್ ಮಾಡಿ ನಿಮ್ಮ ಮನೇಲಿ ಯಾವ ಅಡುಗೆ ಎಣ್ಣೆ ಉಪಯೋಗಿಸ್ತೀರೋ ಅದನ್ನು ನೀವು ಇದಕ್ಕೆ ಹಾಕ್ಕೊಂಡು ರುಬ್ಕೋಬೋದು. ನೋಡ್ರಿ, ನಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲಿ ರೆಡಿ ಆಗೈತಿ. ಭಾಳನ ಈಸಿ ಐತಿ. ಏನೇ ನಮಗೆ ಬೆಳ್ಳುಳ್ಳಿ ಸುಲಿಯಾಕೆ ಒಂದು ಸ್ವಲ್ಪ ಟೈಮ್ ಸಿಗುತ್ತೆ, ಟೈಮ್ ಕೊಡ್ಬೇಕಾಗತ್ತೆ ಅಷ್ಟೇ. ನಾವು ಶುಂಠಿನೂ ನಾವು ತೊಳೆದು ಬೇಗನೆ ನಾವಿಂದ ಹಚ್ಕೊಂಡು ಹಾಕ್ಕೋಬೋದು. ಸ್ವಲ್ಪ ಬೆಳ್ಳುಳ್ಳಿ ಚೆನ್ನಾಗಿ ಅದನ್ನ ಸುಲ್ಕೊಂಡು ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಇಷ್ಟು ಈ ರೀತಿ ಮಾಡಿಕೊಂಡು ಇಟ್ಕೊಂಡ್ಬಿಟ್ರೆ ನಾವು ನಿಜವಾಗ ಹೇಳ್ಬೇಕಂದ್ರೆ ವರ್ಷಾನುಗಟ್ಲೆನ ನಾವು ಇಟ್ಕೋಬೋದು ಇದನ್ನ. ಆದ್ರೆ ವರ್ಷಾನುಗಟ್ಲೆ ಯಾರು ಇಟ್ಕೊಳಂಗಿಲ್ಲ. ಅದಕ್ಕೋಸ್ಕರ ಒಂದು ತಿಂಗಳಾನುಗಟ್ಲೆ ಅಂತೂ ಆರಾಮಾಗಿ ನಾವು ಇಟ್ಕೊಂಡು ಇದನ್ನ ಬಳಸ್ಬೋದು. ಆಮೇಲೆ ನಾನು ಮೊನ್ನೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಬಂದಿದ್ದೆ ನಾನು ಅಂಗಡ್ಯಾಗ, ಒಂದು ಚೂರು ಚೆನ್ನಾಗಿರಲಿಲ್ಲ. ಅದರಲ್ಲಿ ಎಂತೆಂಥದ್ದು ಹಾಕಿದ್ದು ಮಾಡಿದ್ರು ಒಂದು ಚೂರು ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅನ್ನೋ ಸ್ಮೆಲ್ಲೇ ಇರಲಿಲ್ಲ ಅದರೊಳಗೆ. ಅದಕ್ಕೋಸ್ಕರ ಇದನ್ನು ನಾವು ಮನೆಯಲ್ಲೇ ನಾವು ರೆಡಿ ಮಾಡಿಕೊಂಡು ಆರಾಮಾಗಿ ಇಟ್ಕೊಂಡು ನಮಗೆ ಬೇಕಂದಾಗ ಅಡುಗೆಗೆ ನಾವು ಯೂಸ್ ಮಾಡ್ಕೋಬೋದು. ಆಮೇಲೆ ಅಡುಗೆ ಟೇಸ್ಟು ನಮಗೆಲ್ಲ ಚೆನ್ನಾಗಿರ್ತೈತಿ. ಬರ್ರಿ, ಈಗ ನಾನು ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಯಾವ ರೀತಿ ಮಾಡಿದೆ ಅಂತೇಳಿ ಅಂತ ನಿಮ್ಗೆ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ನಾನು ಹಸಿಮೆಣ್ಸಿನ್ಕಾಯಿನ ಇವು ಭಾಳನ ಖಾರ ಅದಾವು, ಹಾಗಾಗಿ ನಾನು ಸ್ವಲ್ಪ ಅಲ್ಲಿ ಪೇಸ್ಟ್ ಮಾಡ್ಕೊಂಡು ಹಾಕೊತೀನಿ. ಖಾರ ಜಾಸ್ತಿ ಇಲ್ಲದ್ವಿದ್ದು ಅಂದರೆ ಇನ್ನೂ ಜಾಸ್ತಿನೇ ನಾನು ಹಾಕ್ಕೊಂಡು ಮಾಡ್ಕೊತಿದ್ದೆ. ಇಲ್ಲಿ ನೋಡ್ರಿ, ಜಾಸ್ತಿ ನೀವು ಮಾಡೋದಾತು ಅಂದ್ರೆ ಈ ಹಸಿಮೆಣ್ಸಿನ್ಕಾಯಿ ಹಿಂದೆ ತೊಟ್ಟಿರುತ್ತಲ್ಲ, ಅದ್ರದ್ದು ಪೂರ್ತಿಯಾಗಿ ನಾವು ಬಿಡಿಸ್ಕೋಬೇಕಾಗತ್ತಿ. ನೋಡ್ರಿ, ಈ ರೀತಿಯಾಗಿ ಅದನ್ನು ಪೂರ್ತಿಯಾಗಿ ಬಿಡಿಸ್ಕೊಂಡು ನಾವು ಪೇಸ್ಟನ್ನು ಮಾಡ್ಕೋಬೇಕಾಗತ್ತೆ. ಇಲ್ಲಿ ಇದು ಸಹಿತ ಇರಬಾರ್ದು. ನಾನಿಲ್ಲಿ ಸ್ವಲ್ಪನೇ ಕ್ವಾಂಟಿಟಿ ಮಾಡ್ತಿದ್ದೀನಿ, ಅದಕ್ಕೋಸ್ಕರ ಅಷ್ಟೂ ಫಸ್ಟಿಗೆ ನಾನು ತೊಳೆದು ನೀರಿನ ಅಂಶ ಇಲ್ದಂಗೆ ನಾನೊಂದು ಬಟ್ಟೆ ತೊಗೊಂಡು ಚೆನ್ನಾಗಿ ಅದನ್ನ ಒರೆಸ್ಕೊಂಡಿನಿ. ಒರೆಸ್ಕೊಂಡು ಒಂದರಲ್ಲಿ ಎರಡು ಭಾಗ ಮಾಡಿ ಮಿಕ್ಸಿಗೆ ಹಾಕ್ಕೊಂಡಿನಿ ನಾನು ಇದನ್ನು. ಇದಕ್ಕೆ ನಾನೇನು ತೊಗೊಂಡಿದ್ದೀನಿ, ಕೊತ್ತಂಬರಿ, ಕರಿಬೇವು, ಶುಂಠಿ, ಬೆಳ್ಳುಳ್ಳಿ ಮತ್ತು ವಿನಿಗರು ಸ್ವಲ್ಪ ಮತ್ತು ಎಣ್ಣೆನ ತೊಗೊಂಡಿನಿ ನಾನಿಲ್ಲಿ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ನಾನು, ಅದು ಸ್ಕಿಪ್ ಆಗೈತಿ. ಉಪ್ಪನ್ನು ಒಂದು ಸ್ವಲ್ಪ ಸ್ವಲ್ಪನೇ ಉಪ್ಪು ಹಾಕ್ಕೊಂಡು, ಜಾಸ್ತಿ ಏನು ಹಾಕೋದು ಬೇಕಾಗಿಲ್ಲ ನೀವು. ಇದ್ರ ವಿನಿಗರ್ ಇಲ್ಲ ಅಂದ್ರೆ ನೀವು ಇದಕ್ಕೆ ಲಿಂಬೆ ಹಣ್ಣನ್ನು ಹಾಕ್ಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಗೂ ಅಷ್ಟೇ, ವಿನಿಗರ್ ಇಲ್ಲ ಅಂತ ಅಂದ್ರೆ ನೀವು ಲಿಂಬೆ ಹಣ್ಣನ್ನು ಬೀಜ ತೆಗೆದು ಲಿಂಬೆ ಹಣ್ಣಿನ ರಸನ ಹಾಕ್ಕೊಂಡ್ರೆ ನಿಮ್ಗೆ ಅದು ವಿನಿಗರ್ದು ಇದನ್ನು ಕೊಡ್ತೈತಿ. ಹಾಗಾಗಿ ವಿನಿಗರ್ ಇಲ್ಲ ಅನ್ನೋರು ಲಿಂಬೆಹಣ್ಣಿನ ರಸನ ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ನಾನು ಎಣ್ಣೆ ಹಾಕ್ಕೊಂಡು ಮೇಲೆ ಜೀರಿಗೆನೂ ಹಾಕ್ಕೊಂಡು ಇನ್ನು ಸ್ವಲ್ಪ ಜೀರಿಗೆ ಹಾಕೋಬೇಕು. ಇದಕ್ಕೆ ಜೀರಿಗೆ ಹಾಕ್ಕೊಂಡ್ರೆ ಘಮ ಚೆನ್ನಾಗಿರ್ತದೆ, ಅದಕ್ಕೋಸ್ಕರ ಜೀರಿಗೆನೂ ಹಾಕ್ಕೊಂಡು. ನಿಜ ಹೇಳ್ಬೇಕಂದ್ರೆ ಎಷ್ಟು ಘಮ ಘಮ ಅನ್ನಕೊಂತಿದೆ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಭಾಳನ ಚೆನ್ನಾಗಿ ನಮಗೆ ಘಮ ಕೊಡ್ತೈತೆ. ಆಮೇಲೆ ಇದನ್ನು ನೀವು ಚಿತ್ರಾನ್ನ, ಎಗ್ ರೈಸು ಮತ್ತು ಸಾರು, ಪಲ್ಯ ಎಲ್ಲದಕ್ಕೂ ನೀವು ಇದನ್ನ ಹಾಕ್ಕೊಂಡು ಅಡುಗೆ ಮಾಡೋದು ಭಾಳನ ಟೇಸ್ಟಿಯಾಗಿರ್ತೈತಿ. ಪಲ್ಯ ಮಾತ್ರ ಯಾವುದಕ್ಕೆ ಹಾಕಿದ್ರೂ ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕಿ ಮಾಡಿದ್ರೆ ಭಾಳನ ಚೆನ್ನಾಗಿ ನಮಗೆ ರುಚಿ ಕೊಡ್ತೈತಿ. ಇದನ್ನು ನೀವು ಪ್ರಿಸರ್ವೇಟಿವ್ ಆಗಿ ನೀವು ಇದನ್ನ ಭಾಳ ತಿಂಗಳುಗಳ ಗಂಟ್ಲೇನೂ ನೀವು ಇದನ್ನ ಇಟ್ಕೊಂಡು ಯೂಸ್ ಮಾಡ್ಕೋಬಹುದು. ಎರಡೂ ನಿಮ್ಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯಿತು ಮತ್ತು ಈ ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಒಂದು ಸರ್ತಿ ಮಾಡಿ ಇಟ್ಕೊಂಡ್ರೆ ಆರಾಮಾಗಿ ಭಾಳ ದಿನಗಳ ಕಾಲ ನೀವು ಯೂಸ್ ಮಾಡ್ಬೋದು ಅಂತ ಹೇಳ್ತೀನಿ. ಆಮೇಲೆ ಮೊನ್ನೆ ಒಂದು ನಾ ಹೇಳಿದೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂದ್ರೆ ನನಗೆ ಏನೋ ಅರ್ಜೆಂಟಿಗೆ ಬೇಕಾಗೈತೆ ಅಂತ ಹೇಳಂದ್ರೆ ನೋಡೋಣ ತರಿಸಿದ್ರಾತು ಅಂತ ನಾನು ಒಂದು ಸರ್ತಿನೂ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಂತ ತರಿಸಿರ್ಲಿಲ್ಲ. ಅವತ್ತೇ ತರಿಸಿದೆ. ಅದ್ರದ್ದು ಒಂಚೂರು ಸ್ಮೆಲ್, ಒಂದು ತಟುಕು ಸ್ಮೆಲ್ ಇರಲಿಲ್ಲ. ಅದ್ರೊಳಗೆ ಏನು ಹಾಕಿ ಮಾಡಿದ್ರು ಏನೋ ಗೊತ್ತಿಲ್ಲ. ನಾನು ಅವತ್ತೇ ಡಿಸೈಡ್ ಮಾಡಿದೆ, ಮೊದಲಿಗೇನೂ ತಂದಿದ್ದಿಲ್ಲ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ, ಅವಾಗವಾಗಲೇ ಮಾಡ್ಕೊತಿದ್ದೆ. ಅವತ್ತೇನೋ ಅರ್ಜೆಂಟಿಗೆ ಬೇಕು ಅಂತ ತರಿಸಿದ್ರೆ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನೋಡಿ ಯಪ್ಪ ದೇವ್ರೆ, ಅದನ್ನು ಅಂಥದ್ದು ಯಾವುದಕ್ಕೂ ಯೂಸ್ ಮಾಡಬಾರ್ದು, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದಲ್ಲ, ಆಮೇಲೆ ಅಡುಗೆಗೂ ಅದು ಟೇಸ್ಟ್ ಕೊಡೋಂಗಿಲ್ಲ. ಹಾಗಾಗಿ ನೀವು ಮನ್ಯಾಗ ಈ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆಯ್ತು, ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಮನ್ಯಾಗ ಮಾಡಿಕೊಂಡು ರುಚಿಕರವಾದಂಥ ಅಡುಗೆನ ಮಾಡ್ಕೊಂಡು ಊಟ ಮಾಡಿರಿ ಅಂತ ಅಂದು ಹೇಳ್ತೀನಿ. ಈ ಎರಡು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮತ್ತು ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟಿನ ವಿಡಿಯೋ ಆಯ್ತು, ರೆಸಿಪಿ ಆಯಿತು, ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಆದಷ್ಟು ಮನೆಯಲ್ಲೇ ಮಾಡ್ಕೊಳೋಣ, ಆರೋಗ್ಯಕರವಾಗಿರೋಣ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಹಂಗೆ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಿಮ್ಮ ಒಂದು ಕಮೆಂಟು, ಲೈಕು ನಮ್ಗೆ ಮುಂದೆ ಒಳ್ಳೊಳ್ಳೆ ವಿಡಿಯೋಗಳನ್ನ ತರೋದಕ್ಕೆ ಪ್ರೋತ್ಸಾಹ ಕೊಡುತ್ತಾ, ಅದಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ತೀವಿ, ಒಂದು ಲೈಕು ಹಂಗೆ ಒಂದು ಕಮೆಂಟ್ ಮಾಡಿರಿ ಅಂತ ಅಂತ ಹೇಳಂದು ಅಲ್ಲಿ ನಾನು ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Bye friends, bye.